ಹಾಯ್ ಎಲ್ರಿಗೂ, ಈಗ ಸೂರ್ಯೋದಯ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವಾಗಲೇ 7 ಗಂಟೆ ಆಗಿದೆ. ಇವಾಗ ಹೊರಗಡೆ ಬಂದಿದ್ದೀನಿ. ಹಸುಗೆಲ್ಲ ಹಾಲು ಕರ್ಕೊಂಡ್ವಿ. ಅದಾದಮೇಲೆ ಇವತ್ತು ನೀರು ಬಿಟ್ಟಿದ್ರು, ಹಿಡಿತಾ ಇದ್ದಾರೆ. ಇನ್ನು ಕುಡಿಯೋಕ್ಕೆಲ್ಲ ಹಿಡ್ದಾಕೊಂಡು ಅದಾದಮೇಲೆ ಬಟ್ಟೆ ಒಗೆಯೋವಿದ್ದಾವೆ. ಬಟ್ಟೆ ಎಲ್ಲ ಒಗ್ದಾಕ್ಬೇಕು. ಮನೆ ತೊಳೆದಾಗಿಂದ ಬಟ್ಟೆ ಒಗ್ದಿಲ್ಲ, ಅದಕ್ಕೋಸ್ಕರ ಭಾಳ ಆಗಿದ್ದಾವೆ. ಬಟ್ಟೆ ಎಲ್ಲ ಒಗೆದು ಮತ್ತು ದೋಸೆ ಹಿಟ್ಟೆಲ್ಲ ರಾತ್ರಿಯೇ ನೈಟು ರುಬ್ಬಿಟ್ಟಿದ್ವಿ. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಶೇಂಗಾ ಚಟ್ನಿ ಮಾಡಬೇಕು. ಬನ್ನಿ ಮಾಡೋಕೆ ಹೋಗೋಣ. ನನ್ನ ಮಗ ಒಳಗಡೆ ಆಟ ಆಡ್ಕೊಳ್ತಾ ಇದ್ದಾನೆ, ನನ್ನ ಮಗಳಿಲ್ಲೇ ಹೊರಗಡೆ ಇದ್ದಾಳೆ.
ಇವಾಗ ತಾನೇ ಒಳಗಡೆ ಬಂದೆ. ನನ್ನ ಮಗ ಆಟ ಆಡ್ಕೊಳ್ತಾ ಇದ್ದಾನೆ, ನನ್ನ ಮಗಳು ಆಟ ಆಡಿಸ್ತಾ ಇದ್ದಾಳೆ. ಲಾಲಿ ಲಾಲಿ ಅಂತ ಹೇಳ್ಕಂತ ಆಟ ಆಡಿಸ್ತಾ ಇದ್ದಾಳೆ. ಬೆಳಗ್ಗೆ ಎದ್ಮೇಲೆ ಎಲ್ಲ ಕಸ ಫಸ್ಟ್ ಅಂದು, ಫಸ್ಟ್ ನಾವು ಮುಖ ತೊಳ್ಕೊಬೇಕು. ಮುಖ ತೊಳ್ಕೊಂಡು ಅದಾದಮೇಲೆ ಕಸ ಎಲ್ಲ ಅಂದು ಬಾಗಿಲು ತೊಳೆದು, ಅದಾದಮೇಲೆ ಕುಂಕುಮ ಅರಶಿನ ಎಲ್ಲ ಇಟ್ಟು ಬಾಗಿಲಿಗೆ ಹೂವು ಇಡಬೇಕು, ಮತ್ತು ಊದಿನ ಕಡ್ಡಿ ಇಡಬೇಕು, ರಂಗೋಲಿ ಹಾಕಬೇಕು. ಹಂಗಾದ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಪಾಸಿಟಿವ್ ವೈಬ್ಸ್ ಮನೆಯೊಳಗೆ ಬರುತ್ತೆ. ಅದಕ್ಕೋಸ್ಕರ ದಿನ ಎಲ್ಲರೂ ಮನೇಲಿ ಮಾಡಬೇಕಿದನ್ನ. ಕರು ಎಲ್ಲ ಓಡಾಡ್ಕೊತ ಇದೆ. ನನ್ನ ಮಗಳು ಹೆದ್ರುಕೊಂತಿದ್ದಾಳೆ ಅದನ್ನ ನೋಡಿದರೆ ಹತ್ರನೂ ಹೋಗ್ತಿಲ್ಲ. ಮನೆ ಹತ್ರನೇ ಕಟ್ಟಾಕ್ತೀವಿ, ಹೊರಗಡೆನೂ ಹೋಗೋದಿಲ್ಲ. ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಹಿಟ್ಟೆಲ್ಲ ಮಿಕ್ಸ್ ಮಾಡಿಟ್ಟು ದೋಸೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಚಟ್ನಿ ಮತ್ತು ಪಲ್ಯ ಮಾಡೋದಕ್ಕೂ ಮುಂಚೆ ಎಲ್ಲ ಫುಲ್ ಹಾಕಿಟ್ರೆ ಉಪ್ಪು ಸೋಡಾ ಪುಡಿ ನೆನ್ಕೊಳ್ಳುತ್ತಂತ. ಈರುಳ್ಳಿ ಹಚ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಚ್ಚಿ ಹಾಕಿದ್ರೆ ಎಲ್ಲ ಆದಿಡ್ತಾರೆ ಅಂತೇಳಿ ಮಿಕ್ಸಿ ಎಲ್ಲ ಗ್ರೈಂಡ್ ಮಾಡಿ ಹಾಕಿದ್ರೆ ಪಲ್ಯಕ್ಕೆ ಚೆನ್ನಾಗಿರುತ್ತಂತ. ಶೇಂಗಾ ಎಲ್ಲ ಹುರ್ಕೊಂಡು ಮತ್ತು ಮೆಣಸಿನ್ಕಾಯಿನೆಲ್ಲ ಹುರ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಮೆಣಸಿನ್ಕಾಯಿ ಹುರಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಶೇಂಗಾನೆಲ್ಲ ಸಿಪ್ಪೆ ತೆಗೆದು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮತ್ತು ಉಪ್ಪು ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಆಯಿತು, ಸೂಪರ್ ಟೇಸ್ಟಾಗಿ ಆಗುತ್ತೆ. ಸ್ವಲ್ಪ ಹುಣ್ಸೆಹುಳಿ ಹಾಕ್ಕೋಬೇಕು. ಮತ್ತು ಚಟ್ನಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಆಲೂಗಡ್ಡೆ ಕುಚ್ಚೋಕೆ ಇಟ್ಟಿದ್ದೀನಿ, ಅದು ಒಂದು ವಿಸಲ್ ಬಂದರೆ ಆಯಿತು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಅದು ಎಲ್ಲ ವಿಸಲ್ ಹೋಗೋಷ್ಟೊತ್ತಿಗೆ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ, ಕೊತ್ತಂಬರಿ ಮತ್ತು ಕರಿಬೇವು ಹಾಕ್ಕೊಳ್ರಿ ಇದ್ದರೆ. ಅದಾದಮೇಲೆ ಈರುಳ್ಳಿ ಮತ್ತು ಗ್ರೈಂಡ್ ಮಾಡಿರೋ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ಅದು ಕ್ಲಿಪ್ಸ್ ಇರಲಿಲ್ಲ, ನನ್ನ ಮಗ ಆಟ ಮಾಡ್ತಿದ್ದಂತ ಒಳಗಡೆ ಬಂದಿದ್ದೆ, ಅದಕ್ಕೋಸ್ಕರ. ಇವಾಗ ದೋಸೆ ಹಾಕಬೇಕು, ದೋಸೆ ಹಾಕ್ತಾಯಿದ್ದೀನಿ.
ದೋಸೆಗೆ ಚೆನ್ನಾಗಿ ಬರ್ತವೆ ದೋಸೆ ಆದರೆ. ಸ್ವಲ್ಪ ಇವೇನು ಕಡಲೆ ಮತ್ತು ಮೆಂತ್ಯಕಾಳು, ಸ್ವಲ್ಪ ಶೇಂಗಾ ಹಾಕಿದರೆ ಚೆನ್ನಾಗಿ ಬರ್ತದೆ. ಮಂಡಕ್ಕಿ ಹಾಕಲಿಲ್ಲ ಅಂದ್ರೂ ಅವಲಕ್ಕಿ ಹಾಕ್ಕೋಬೋದು. ಉದ್ದಿನಕಾಳು ಗೊತ್ತಿರುತ್ತಲ್ಲ, ಅಷ್ಟು ಅಳತೆ ಪ್ರಕಾರ ಹಾಕ್ಕೊಂಡ್ರೆ ಆಯಿತು. ದೋಸೆ ಚೆನ್ನಾಗಿ ಅದಕ್ಕೆ ಅದೇ ಎದ್ದು ಬರುತ್ತೆ ನೋಡಿರಿ. ಈ ಥರ ಎಲ್ಲ ಚೆನ್ನಾಗಾಗಿರುತ್ತೆ ದೋಸೆ. ತೆಳ್ಳಗೆ ಹಾಕಿದ್ದೆ ದೋಸೆ, ಕರಮ್ ಕರಮ್ ಅನ್ನೋ ಥರ. ಆ ಥರ ಆದರೆ ನನ್ನ ಮಗಳಿಗೆ ಇಷ್ಟ ಅಂತ ಹೇಳಿ. ಅದಾದಮೇಲೆ ಚಟ್ನಿ ಪಲ್ಯ ಎಲ್ಲ ಊಟ ಇವಾಗ ಮಾಡಬೇಕು. ಒಳ್ಳೆ ಊಟ ಮಾಡೋಷ್ಟೊತ್ತಿಗೆ 9 ಗಂಟೆ ಆಯಿತು. ಎಲ್ಲ ಹೊರಗೆಲ್ಲ ಕೆಲಸ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನನ್ನ ಮಗನೂ ನೋಡ್ಕೊತ ಎಲ್ಲ ಮಾಡೋಕೆ ನಮ್ಮ ಅಜ್ಜಿ ಎಲ್ಲರೂ ನನ್ನ ತಂಗಿನೂ ಮಾಡ್ತಾರೆ ಅವರೂ. ನಾನು ಒಂದು ಕೆಲಸ ಅವ್ರ ಜೊತೆಗೆ ಮಾಡಿದರೆ ಆಗುತ್ತೆ ಅಂತ ಹೇಳಿ ಮಾಡ್ತೀನಿ. ಅದಾದಮೇಲೆ ನನ್ನ ತಂಗಿ ರೋಸ್ಟ್ ಮಾಡಿಕೊಡು ಆಲೂಗಡ್ಡೆ ಹಾಕಿ ಅಂತಂದ್ಲು, ಅದಕ್ಕೋಸ್ಕರ ಅವಳಿಗೊಂದು ಮಾಡಿಕೊಟ್ಟೆ.
ಹಾಯ್ ಎಲ್ರಿಗೂ, ಇವಾಗ ಮಧ್ಯಾಹ್ನ ಆಗಿದೆ ಟೈಮು. ಇವಾಗೇನು ಊಟ ಏನೂ ಮಾಡ್ಕೊಳ್ತಿಲ್ಲ. ಬೆಳಗ್ಗೆ ದೋಸೆ ಇಟ್ಟಿದ್ದೆ, ಅದರಿಂದನೇ ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ಸುಮ್ಮನೆ ಆಗಿದ್ದೀವಿ. ಇನ್ನು ಅದಾದಮೇಲೆ ನನ್ನ ಮಗಳು ಮಲ್ಕೊಂಡಿದ್ದಾಳೆ, ನನ್ನ ಮಗ ಆಟ ಆಡ್ಕೊಳ್ತಿದ್ದಾನೆ, ಅವನು ಮಲ್ಕೊಂಡಿದ್ದ. ಎಲ್ಲ ಕೆಲಸ ಮುಗ್ದಿದೆ ಆವಾಗಲೇ, ಸುಮ್ಮನೆ ಆಗಿರೋದು. ಈಗೆಲ್ಲ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ನಾನು ಮಲ್ಕೊಂಡಿದ್ದೆ. ಯಾರೋ ಬಂದಿದ್ದರು ಮದುವೆ ಕರೆಯೋಕ್ಕೋಸ್ಕರ, ಅದಕ್ಕೆ ಹೋಗಿದ್ದೆ. ಮದುವೆ ಇದೆ ಅಂತೆ, ಕರೆಯೋಕ್ಕೋಸ್ಕರ ಬಂದಿದ್ದರು. ಇವಾಗ ಕರೆದು ಹೋದರು. ಕಾಫಿ
ಮಾಡ್ತೀವಿ ಅಂದರೆ ಬೇಡ ಅಂದರು. ಹಂಗೆ ಹೆಂಗೆ ಕಳ್ಸೋದು ಅಂತ ಕಾಫಿಗೆ ಇಟ್ವಿ. ಆದರೂ ಬಿಸಿಲುಗಾಲ ಅಂತೇಳಿ ಅವ್ರು ಕುಡಿಲಿಲ್ಲ. ಕರು ನೋಡಿರಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದೆ, ಮನೆ ಹತ್ರನೇ ಕಟ್ಟಾಕೊಂತೀವಿ. ಅದಾದಮೇಲೆ ನನ್ನ ಮಗಳು ಹೊರಗಡೆ ಕೂಡ ಬರ್ತಿಲ್ಲ, ಯಾವಾಗಲೂ ಹೊರಗಡೆ ಬಂದು ಆಟ ಆಡ್ಕೊಳ್ಳೋಳು. ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೋಸ್ಕರ ಮೇಲೋಗಿ ಮೇಲಕ್ಕೆ ಪೈಪ್ ಎಳ್ಕೊಂಡು ಎಲ್ಲ ನೀರು ಬಿಟ್ಟು ಎಲ್ಲ ಪೊರ್ಕೆ ತಗೊಂಡು ನೀಟಾಗಿ ಉಜ್ಜಿ ಎಲ್ಲ ಇದು ಮಾಡಿದ್ವಿ. ಸೊಂಡಿಗೆ ಹಪ್ಪಳ ಎಲ್ಲ ಬಿಸಿಲುಗಾಲಲ್ಲ, ಅದಕ್ಕೋಸ್ಕರ ಇವಾಗ ಎಲ್ಲ ನಮ್ಮ ಆಂಟಿಯರು ಬರ್ತಾರೆ ಊರಿಂದ. ಇವಾಗಿನ ಹುಡುಗರಿಗೆಲ್ಲ ಅವರು ರಜೆ ಕೊಟ್ಟಿದ್ದಾರಲ್ಲ, ಅದಕ್ಕೋಸ್ಕರ ಬರ್ತಾರೆ ಇನ್ನೊಂದು ವಾರದೊಳಗೆ. ಅವಾಗೆಲ್ಲ ಮಾಡ್ಕೊಂಡ್ರೆ ಆಯಿತು ಅಂತ ಇವತ್ತು ನೀರು ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಹಬ್ಬದೊಳಗೆ ಮಾಡಿದ್ರೂ ಚೆನ್ನಾಗಿರುತ್ತೆ ಇನ್ನೇನು ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಕೆಳಗಡೆ ಆದ್ರೂ ಎಲ್ಲ ಕ್ಲೀನಾಗಿ ಕಸ ಅಂದ್ಕೊಂಡು ಎಲ್ಲ ಹಬ್ಬಕ್ಕೆ ಏನೇನು ತಯಾರಿ ಎಲ್ಲ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನನ್ನ ಮಗಳು ನಾನು ಬಿಡ್ತೀನಿ ಕೊಡು, ನಾನು ಬಿಡ್ತೀನಿ ಕೊಡು ಅಂತ ಹಠ ಮಾಡ್ತಾಯಿದ್ಲು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಅವಳಿಗೆ ಕೊಟ್ಟೆ. ಅವಳು ನೀರಿನಾಗೆಲ್ಲ ಫುಲ್ ಅನ್ನಿಸ್ಕೊಂಡ್ಲು. ಇವಾಗ ಬಿಸಿಲುಗಾಲ ಆಗಿರೋದಕ್ಕೆ ಶೀತ ಆಗಲ್ಲ, ನೀರಿನಾಗ ಏನಾದರೂ ಸ್ವಲ್ಪ ಚಳಿಗಾಲ ಇದ್ದಾಗ ಆಟ ಆಡಿದರೆ ಫುಲ್ ಶೀತ ಆಗುತ್ತೆ, ಅದಕ್ಕೋಸ್ಕರ ಕೊಡೋದಿಲ್ಲ. ಯಾವಾಗಲೂ ನೀರಿನಾಗ ಆಟ ಆಡೋದು ಕಲಿಸಿದ್ರೆ ಅದೇ ಕಲ್ತು ಬಿಡ್ತಾಳೆ, ಅದಕ್ಕೋಸ್ಕರ ಅವಳಿಗೆ ಆಟ ಆಡೋಕೆ ಕೊಡೋದಿಲ್ಲ. ಕೊಡು ಇಟ್ಕೊತೀನಿ ಕೊಡು ಅಂತ ಬರ್ತಿದ್ಲು. ನೀರು ಬಿಡ್ತೀನಿ ನೋಡು ಅಂದಿದ್ದಕ್ಕೆ ಓಡೋಡಿ ಹೋಗ್ತಿದ್ಲು.
ನಮ್ಮ ಮನೆ ಸುತ್ತಲ ನೋಡ್ರಿ ಯಾವ ಥರ ಇದೆ ಅಂತ, ಎಲ್ಲ ಹಸ್ರಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಎಲ್ಲ ನಮ್ಮ ಮನೆ ಹತ್ರ ಇದೆ. ಗಿಡ ಮರ ಚೆನ್ನಾಗಿ ಬೆಳೆದಿದ್ದಾವೆ ಎಲ್ಲವೂ. ನೀರು ಅಂದರೆ ಮಳೆ ಬಂದಾಗ ಸೈಡೆಲ್ಲ ಈ ಕಡೆ ನಿಂದಿರ್ತಾವೆ, ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಇವೆಲ್ಲ ನೀರು ಯಾವಾಗಲೂ ಹೋಗ್ತಿರ್ತಾವ, ಅದಕ್ಕೋಸ್ಕರ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಮಧ್ಯಾಹ್ನದ ಹೊತ್ತು ಬಿಸಿಲಿದ್ದಾಗ ಫುಲ್ಲು ಕೂತ್ಕೊಂಡ್ರೆ ಚೆನ್ನಾಗಿ ತಣ್ಣಗೆ ಗಾಳಿ ಬರುತ್ತೆ. ಯಾವಾಗಾದರೂ ಕರೆಂಟ್ ಹೋದಾಗಾದರೂ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಆಯಿತು. ಹಸು ನೋಡ್ರಿ, ಅದು ಹರಿಸ್ತಾ ಇದೆ ಫುಲ್ಲು ಇವತ್ತೆಲ್ಲ. ನಾಯಿ ಬರ್ತಾವಂತ ಕರುನ್ ದೂರ ಕಟ್ಟಿದ್ವು ಅದಕ್ಕೆ.
ಹಾಯ್ ಎಲ್ರಿಗೂ, ಈಗಾಗಲೇ ಸಂಜೆ ಒಂದು 5 ಗಂಟೆ ಆಗಿದೆ. ಈಗ ಟೆರೆಸ್ ಮೇಲೆಲ್ಲ ತೊಳಿತಿದ್ದೀವಿ, ಯಾಕಂದರೆ ಇವಾಗ ಬಿಸಿಲುಗಾಲಲ್ಲ, ಸೊಂಡಿಗೆ ಹಪ್ಪಳ ಎಲ್ಲ ಮಾಡ್ಕೊತೀವಿ. ಅದಕ್ಕೋಸ್ಕರ ಇಷ್ಟು ದಿನ ಎಲ್ಲ ಧೂಳ ಕುಂತಿರುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ನೀಟಾಗಿ ನೀರು ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ಹೇಗಿತ್ತು?